ನಮ್ದು ಕೆ ಆರ್ ನಗರ ತಾಲೂಕು ಎಲೆಮುದ್ನಳ್ಳಿ ಅಂತೇಳಿ ಆ ಗ್ರಾಮದಿಂದ ಬಂದಿರೋದು. ನನಗೆ ಕೆಲಸ ಮಾಡೋಕ್ಕೆ ಕೆಲಸ ಇರಲಿಲ್ಲ. ಆವಾಗ ಈ ತಾಯಿಯ ಬೇಡ್ಕೊಂಡ್ಮೇಲೆ ಕೆಲಸಗಳು ಚೆನ್ನಾಗಿ ಸಿಕ್ತು. ನಮ್ಮ ತಂದೆ ಆರೋಗ್ಯ ಕಣ್ಣು ಕಾಣ್ತಿದ್ದಿಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ. ಈ ತಾಯಿ ದಯದಿಂದ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ.
ನಂದು ಅಷ್ಟು, ನಾನು ನಮ್ಮದು ಇದು ನಮ್ಮ ಅಣ್ಣನೇ ಸ್ವಂತ, ನಮ್ಮ ಫ್ರೆಂಡು ಅಣ್ಣ. ಏನಂದ್ರೆ ನಮ್ಮದು ಕೆ ಆರ್ ನಗರ ತಾಲೂಕು ಹೊಸೂರು ಹೋಬ್ಳಿ. ನಾನು ತುಂಬ ಬೆಂಗಳೂರು ಕ್ಯಾಬ್ ಡ್ರೈವರು. ನಾನು ತುಂಬ ಜನ ಕರ್ಕೊಬಂದು ಕರ್ಕೊಂಡು ಹೋಗಿದ್ದೀನಿ. ನಾನು ಅವಾಗ ಬಂದು ನನ್ನ ಮೊಬೈಲ್, ನನ್ನ ಗಾಡಿ ಎಲ್ಲ ಕಳ್ಳೋದೋಗಿ ನನ್ನ ಗಾಡಿ ಇದ್ದಂಗಾಗಿ ಒಂದು ಎರಡು ತಿಂಗಳು ಎಲ್ಲರ ಕೈಲೂ ಬಾಯಿ ಬಂದಾಗೆಲ್ಲ ಮುಗಿಸ್ಕೊಂಡಿದ್ದೀನಿ. ಕೈಯಾಗ ದುಡಿಯೋಕ್ಕಾಗಲ್ಲ. ಬರೀ ಎರಡು ತಿಂಗಳು ಕೂತಿದ್ಕೆ. ಆವಾಗ ಬರೀ ಮೊಬೈಲಲ್ಲಿ ಮೂಡಿ ಅಮ್ಮ ಹಿಂಗೆ ಬಂದು ಮನೆಗೆ ಬಂದಿದ್ದೀನಿ ಎರಡು ಸಲ. ನನ್ನ ಹತ್ರ ಬರೀ ಮೊಬೈಲಲ್ಲಿ ಮುಕ್ಕೊಂಡಿದ್ದು. ನಾಲ್ಕು ದಿವಸಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲ, ಗಾಡಿ ಕೈಗೆ ಬಂತು. ನಿಜವಲ್ಲ ತಾಯಿ ಪವಾಡ ಅಂದ್ರೆ ಏನಂದ್ರೆ ಮನಸ್ಸು ಶುದ್ಧವಾಗಿರ್ಬೇಕು. ನಾವು ಗಂಜಿ ಕುಡಿದು ಶುದ್ಧವಾಗಿ ಬಂದು ಏನು ಕೆಲಸ ಮಾಡ್ತೀರ ಮಾಡ್ರಿ, ಕೈ ಹಿಡಿಯೋದು ಗ್ಯಾರಂಟಿ. ನಾವು ಇಷ್ಟು ಬಿಟ್ರೆ ಅವಳೊಂದು ಚಿನ್ನ ತಂದು, ನೀವು ಚಿನ್ನ ಹಾರ ಹಾಕೋದು ಬೇಡ, ಏನು ಹಾಕೋದು ಬೇಡ. ಅವಳಿಗೇನು ಭಕ್ತಿ ಮನ್ಸು ಶುದ್ಧಾಗಿರ್ಲಿ. ಮನ್ಸು ಶುದ್ಧವಾಗಿಟ್ಕೊಂಡು ನೀವೇನು ಬೇಕಾದ್ರೂ ಮಾಡಿ. ಅವ್ಳು ಬೆನ್ನಿಂದ ನಿಂದಿಲ್ಲ ಅಂದ್ರೆ ಕರ್ಲೇಬೇಡ್ರಿ, ಕರ್ಲೆ ಕರ್ಲಿ ಅನ್ಲೇಬೇಡ್ರಿ, ದೇವ್ರೊಂದು ಕೈ ಮುಗಿಲೇಬೇಡ್ರಿ.
ಭಕ್ತಿಯಿಂದ ಬೇಡಿದ್ರೆ ಏನ್ ಬೇಕಾರಾಗುತ್ತೆ ಅನ್ನೋದು.
ನೀವು ನೀವೇ ದೊಡ್ಡವರು ಅಷ್ಟೇ, ಅಷ್ಟೇ ಹೇಳಕ್ಕಾಗೋದು, ಏನು ಹೇಳಕ್ಕಾಗಲ್ಲ.
ಅಷ್ಟೇ ಅಷ್ಟೇ, ಕರೆಕ್ಟ್. ಶ್ರೀಮಂತಮ್ಮ ಸೂಪರ್ ಅಂತಮ್ಮ.
ದಯವಿಟ್ಟು ಪ್ಲೇಟ್ ಇಟ್ಕೊಳ್ರಿ. ಅಮ್ಮ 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 ಬನ್ನಿ ಬನ್ನಿ, ಫಸ್ಟ್ ಪ್ರಸಾದ ತಗೊಳ್ಳಿ, ಆಮೇಲೆ ಬರ್ತಾರೆ, ಕೆಳಗ್ ಬರ್ತಾರೆ. ತವಳು ಇಟ್ಕೊಳ್ರಿ, ಸುರ ಇಟ್ಕೊಳ್ರಿ, ಯಾರು ಸುತ್ತಲ್ಲ ಪೆದ್ದ ತವಳು ಇಟ್ಕೊಳ್ರಿ. ಅಮ್ಮ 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 ತಾಯಿರ ಓ ಇಲ್ಲಿ ಕಾಲು ಆಮೇಲೆ ಬೀಳಂತ ನೋಡಪ್ಪ, ಯಾರು ಕಾಲು ಬೀಳ್ಬೇಡಿ ದಯವಿಟ್ಟು, ಯಾರೇ ಕಾಲು ಬೀಳ್ಬಾರ್ದು ಈಗ, ಯಾಕಂದ್ರೆ ಅನ್ನ ಕಾಲು ಬೀಳೋ ಅವಶ್ಯಕತೆ ಬೇಡ.
ಬರ್ರಿ ಯಾಕಯ್ಯ, ಆಮೇಲೆ ಬರ್ತಾರಲ್ಲ, ಕೆಳಗ್ ಬರ್ತಾರೆ, ಬನ್ನಿ.
ಆಗ್ತೀವಿ ಅನ್ನ ಎತ್ಕೊಬರ್ಬೇಕು, ಚೆಲ್ಬೇಡ್ರಿ
ಸ್ವಲ್ಪ ಹಾಕಿಸ್ಕೊಂಡ್ರೆ ಸುಡ್ತಾ ಇರೋದು ಬೇಕಾದ್ರೆ ಮತ್ತೆ ಹಾಕಿಸ್ಕೊಂಡವ್ರಂತೆ.
ಮೈ ಕೊಡೋದು ಕರಿಬೇಕಾಯ್ತು.
ವಾಟರ್ ಬಾಟಲ್ ಸಾಂಬಾರ್
ಒಂದು ಬರ್ ಮೈ ಕೊಟ್ಟು ಬರ್ತೀರಾ? ನೋಡಿ, ಯಾವುದೇ ವಾಹನ ಚಾಲಕರು ದಯವಿಟ್ಟು, ಚಾಲಕರು ಯಾರಿದ್ದೀರಾ ಯಾವುದೇ ಆಟೋದಲ್ಲಿ ಅಲ್ಲಿದ್ದ ಡ್ರೈವರ್ಗಳು ಯಾರು ದಯವಿಟ್ಟು ಪ್ರಸಾದಕ್ಕೆ ಬನ್ನಿ. ನಿಮ್ಮ ಡ್ರೈವರ್ ಬಂದಿಲ್ಲ ದಯವಿಟ್ಟು ಅವ್ರು ಕರೀರಿ. ಇನ್ನೊಂದು ನಿಮ್ಗೆ ವಿನಂತಿ ಏನಂದ್ರೆ, ನಿಮ್ಮ ರಸ್ತೆಯಲ್ಲಿ ಹೋಗುವಾಗ ನಿಮ್ಮ ಡ್ರೈವರ್ ಬಗ್ಗೆ ಸ್ವಲ್ಪ ಗಮನ ಇರಲಿ. ಯಾಕೆಂದ್ರೆ ಡ್ರೈವರ್ ನಿದ್ದೆಗೆಟ್ಟಿರ್ತಾರೆ, ಇಲ್ಲ ಡ್ರೈವರ್ ಹೆಂಗೋ ಓಡಿಸ್ತಾರೆ ಅಂತ ಮೆಲ್ಲ ಕೂತ್ಕೋಬೇಡಿ. ನೀವೇ ನಿಮ್ಮ ನಿಮ್ಮ ಕುಟುಂಬ ಇರುತ್ತೆ, ಮತ್ತೆ ಅವ್ನ ಕುಟುಂಬ ಇರುತ್ತೆ ಡ್ರೈವರ್ಗೆ. ದಯವಿಟ್ಟು ಸುರಕ್ಷಿತವಾಗಿ ಮನೆಗೆ ಹೋಗ್ಬೇಕು, ಗೊತ್ತಾಯ್ತಾ? ನಿಮ್ಮ ಡ್ರೈವರ್ ಓಡಿಸ್ತಾರೆ ನೆಗ್ಲೆಕ್ಟ್ ಮಾಡಬೇಡಿ. ನಾನು ಡ್ರೈವರೇ, ನಿದ್ದೆ ಯಾವ ಬೇಕಾದ್ರೂ ಬರುತ್ತೆ.
ಬರ್ರಿ ಯಜಮಾನ್, ಆ ಕಡೆ ಬರ್ರಿ.